ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಮೇಷರಾಶಿ ಬಂದ ತಕ್ಷಣವೇ ನಮಗೆ ಗೊತ್ತಾಗುವಂಥದ್ದು ಅಧಿಪತಿಯಾದಂಥವನು ಕುಜಗ್ರಹ. ಈ ಮೇ ತಿಂಗಳಲ್ಲಿ ಬರುವಂತಹ ಈ ತಿಂಗಳುಗಳಲ್ಲಿ ಬಹಳ ಗ್ರಹಗತಿಗಳ ಬದಲಾವಣೆಗಳಾಗುತ್ತೆ. ಒಂದನೇ ತಾರೀಕು ಸರಿಯಾಗಿ ಗುರುವಿನ ಸ್ಥಾನ ಬದಲಾವಣೆಗಳಾಗುತ್ತೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಗುರುವಿನ ಬದಲಾವಣೆಯಾಗತ್ತೆ. ಅನಂತರದಲ್ಲಿ ಹತ್ತನೇ ತಾರೀಕು ಬುಧನ ಪ್ರವೇಶವಾಗುತ್ತೆ. ಹದಿನಾಲ್ಕನೇ ತಾರೀಕು ರಾಹು ರವಿಯೂ ಸಹ ಬದಲಾವಣೆಗಳಾಗ್ತಾನೆ. ನಂತರದಲ್ಲಿ ಹತ್ತೊಂಬತ್ತನೇ ತಾರೀಕು ಶುಕ್ರನ ಬದಲಾವಣೆಗಳಾಗುತ್ತೆ. ಈ ಮೇ ತಿಂಗಳುಗಳಲ್ಲಿ ಎಷ್ಟೋ ಗ್ರಹಗತಿಗಳ ಬದಲಾವಣೆಗಳಾಗುತ್ತೆ. ಈ ಗ್ರಹಗತಿಗಳ ಬದಲಾವಣೆಗಳಿಂದ ಎಷ್ಟೋ ರಾಶಿಗಳಲ್ಲಿ ಶುಭ ಅಶುಭಗಳು ಮತ್ತು ಖುಷಿಯ ವಿಚಾರಗಳು ಮತ್ತು ದ್ವಂದ್ವಗಳು ಸಹ ಸೃಷ್ಟಿಯಾಗುವಂತಹ ಸನ್ನಿವೇಶಗಳು ಬರುತ್ತೆ. ಹಾಗಾದರೆ ಯಾವ್ಯಾವ ರಾಶಿಯವರಿಗೆ ಯಾವ ಯಾವ ಗೊಂದಲಗಳು ಸೃಷ್ಟಿಯಾಗುತ್ತೆ, ಯಾವ ಯಾವ ರಾಶಿಯವರಿಗೆ ಶುಭ ಅಶುಭಗಳು ಬರುತ್ತೆ ಅಂತ ನೋಡೋದಾದರೆ, ನಾನು ಮೊದಲು ಮಾಸ ಭವಿಷ್ಯದಲ್ಲಿ ಮೊದಲು ಮೇಷರಾಶಿಗೆ ತೆಗೆದುಕೊಳ್ತೇನೆ. ಈ ಮೇಷರಾಶಿಯವರಲ್ಲಿದ್ದಂತಹ ಗುರು ಬದಲಾವಣೆಗಳಾಯಿತು, ಬುಧ ಬದಲಾವಣೆಗಳಾಗ್ತಾನೆ, ಮತ್ತು ರವಿಯು ಬದಲಾವಣೆಗಳಾಗ್ತಾನೆ. ಸುಮಾರು ಗ್ರಹಗತಿಗಳ ಬದಲಾವಣೆಗಳಾಗ್ತಾ ಬರುತ್ತೆ. ದಿನೇ ದಿನೇ ಕೇವಲ ಒಂದು ಏಳೆಂಟು ದಿನಗಳ ಅಂತರ ಅಂತರಗಳಲ್ಲಿಯೇ ಬದಲಾವಣೆಗಳಾಗುತ್ತೆ. ಹಾಗಾದರೆ ಈ ರಾಶಿಯವರಿಗೆ ಯಾವ ರೀತಿ ಫಲಗಳಿದೆ ಅಂತ ಹೇಳ್ಬೋದು ಅಂತ ಅಂದರೆ, ನಾನು ಹೇಳುವಂಥದ್ದು ವ್ಯವಹಾರಗಳಲ್ಲಿ ತುಂಬ ಅನುಕೂಲಗಳಾಗುತ್ತೆ. ವ್ಯವಹಾರಗಳು ತುಂಬ ಪ್ರಗತಿಗೆ ಬರುತ್ತೆ. ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ಆಗ್ತಾ ಬರುತ್ತೆ. ಆದರೆ ದಾಯಾದಿ ಕಲಹಗಳಾಗುತ್ತೆ. ಕುಟುಂಬದಲ್ಲಿ ಅನಾವಶ್ಯಕವಾದಂತಹ ಗಲಾಟೆಗಳು, ಅವಶ್ಯಕತೆಗಳು ಇಲ್ಲದ ಮಾತುಕತೆಗಳಿಂದ ಮನಸ್ತಾಪಗಳು, ಅದು ಅವಶ್ಯಕತೆ ಇಲ್ಲ, ನಮಗೆ ನಮಗೆ ಸಂಬಂಧವಿಲ್ಲದಂತಹ ಮಾತುಕತೆಗಳಿಂದ ಗೊಂದಲಗಳು, ಬೇರೆ ಯಾರೋ ಮಾತುಗಳಿಗೆ ಯಾರೋ ವಿಚಾರಕ್ಕೋಸ್ಕರವಾಗಿ ಮನೆಯಲ್ಲಿ ಗಲಾಟೆ, ಮನಸ್ತಾಪ, ಗೊಂದಲ, ಒಂದು ಅಹಿತಕರವಾದಂಥ ವಾತಾವರಣ ಇದು ಸೃಷ್ಟಿಯಾಗುವಂಥದ್ದು ಬರುತ್ತೆ. ಯಾಕೆ ಅಂತ ಅಂದರೆ, ಕುಜನ ಮನೆಯಲ್ಲಿ ಬುಧ ಬಂದಾಗ ಸ್ವಲ್ಪ ಗೊಂದಲಗಳು, ದಾಯಾದಿ ಕಲಹಗಳು, ಮನಸ್ತಾಪಗಳು ಬರುವಂಥದ್ದು ಅದು ಸರ್ವೇ ಸಾಮಾನ್ಯ.
ನಂತರದಲ್ಲಿ ನಿಮ್ಮ ರಾಶಿಯಲ್ಲಿದ್ದಂತಹ ಶುಕ್ರನೂ ಬದಲಾವಣೆಯಾಯಿತು, ಗುರುವೂ ಬದಲಾವಣೆಗಳಾಯಿತು ಅಂತ ಅಂದಾಗ ಮನೆಗಳಲ್ಲಿ ಹೇರಳವಾದಂಥ ಶುಭ ಕಾರ್ಯಗಳಾಗಲಿಕ್ಕೆ ಅನುಕೂಲವಾಗುತ್ತೆ. ಭೂಮಿ ವಿಚಾರದಲ್ಲಿ ತುಂಬ ಲಾಭದಾಯಕವಾಗುತ್ತೆ. ಮತ್ತು ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭಗಳಿಗೆಗಳು ಪ್ರಾರಂಭವಾಗುತ್ತೆ. ನಂತರಗಳಲ್ಲಿ ಆರೋಗ್ಯದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿ ಮತ್ತು ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಸನ್ನಿವೇಶಗಳು ಈ ಮೇಷರಾಶಿಯವರಿಗೆ ಆದಷ್ಟೂ ಸಹ ಧಾರ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರ್ತೀರಿ. ತುಂಬ ಸಮಸ್ಯೆಗಳನ್ನು, ಸಂಕಷ್ಟಗಳನ್ನು, ಗೊಂದಲಗಳನ್ನು, ಶತ್ರುತ್ವಗಳನ್ನು ನೋಡ್ಕೊಂಡು ಬಂದಂತಹ ದಿನಗಳಲ್ಲಿ ಈಗೆಲ್ಲವೂ ಬದಲಾವಣೆಗಳಾಗಿ ಒಂದು ರೀತಿಯಾದಂತಹ ಅನುಕೂಲಕರವಾದಂತಹ ದಿನಗಳು ಬಂದಿದೆ. ಜೊತೆಯಲ್ಲಿ ಅದೇ ರೀತಿಯಾದಂತಹ ಗೊಂದಲಗಳು, ಮನಸ್ತಾಪಗಳು, ಕುಟುಂಬದಲ್ಲಿ ಒಂದು ಹಿತ ಅಹಿತಕರವಾದಂಥ ವಾತಾವರಣಗಳು ಸೃಷ್ಟಿಯಾಗತ್ತೆ. ಇದಕ್ಕೆ ಏನಾದರೂ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಅಂದಾಗ ನಾನು ಹೇಳುವಂಥದ್ದು ಕುಜ ಮತ್ತು ಬುಧನ ಸಂಧಿ ದೋಷಗಳು ಅಂತ ಬರುತ್ತೆ. ಕುಜ ಮತ್ತು ಬುಧನ ಸಂಧಿ ದೋಷದ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿ, ಈ ಮೇಷರಾಶಿ ಅಧಿಪತಿಯಾದಂಥವನು ಕುಜಗ್ರಹ. ಆ ಕುಜಗ್ರಹನ ಅಧಿದೇವರು ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಮಂಗಳವಾರ ಮಂಗಳವಾರ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹೋಗಬೇಕಾದ್ರೆ ಸ್ವಲ್ಪ ತೊಗರಿ ಬೇಳೆನ ತೆಗೆದುಕೊಂಡೋಗಿ ಒಂದು ಪೂಜೆ ಆದಮೇಲೆ ದಾನ ಕೊಡುವಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈ ಮೇಷರಾಶಿಯವರಿಗೆ ಅನಂತರದಲ್ಲಿ ಬಹಳ ಅನುಕೂಲಕರವಾದಂಥ ದಿನಗಳು ಆರಂಭವಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಸಹ ಸುಮಾರು ದಿನಗಳಿಂದ ನಿಂತಹ ಶುಭ ಕಾರ್ಯಗಳಲ್ಲಿ ಅನುಕೂಲವಾಗುತ್ತೆ. ನಾನು ಆಗಲೇ ಹೇಳಿದೆ, ಭೂಮಿ ವಿಚಾರದಲ್ಲಿ ಪ್ರಾಪ್ತಿಯಾಗತ್ತೆ, ಲೇವಾದೇವಿ ವ್ಯವಹಾರದಲ್ಲಿ ಚೆನ್ನಾಗಿ ಅನುಕೂಲವಾಗುತ್ತೆ, ಬಿಸ್ನೆಸ್ ತುಂಬ ಲಾಭದಾಯಕವಾಗುತ್ತೆ. ಯಾರು ಸ್ವಯಂ ಪ್ರೇರಿತರಾಗಿ ಮಾಡುವಂತಹ ಉದ್ಯೋಗಗಳು, ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳ್ತಿರ್ತೀವಲ್ಲ, ಇಂಥವ್ರಿಗೆಲ್ಲವೂ ಬಹಳ ಅನುಕೂಲಕರವಾಗಿರುವಂಥ ದಿನಗಳು ಆರಂಭವಾಗುತ್ತೆ. ಜೊತೆಯಲ್ಲಿ ಅದೇ ರೀತಿ ಗೊಂದಲಮಯವಾದಂಥ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡುತ್ತೆ. ಅದಕ್ಕೆ ನಾನು ಹೇಳುವಂಥದ್ದು ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಇದೆಲ್ಲ ಮಾಡೋದ್ರಿಂದ ನಿಮಗೆ ಅನುಕೂಲಕರವಾಗುತ್ತೆ. ನಂತರದಲ್ಲಿ ಮತ್ತೆ ಗ್ರಹ ಬದಲಾವಣೆಗಳು ಮತ್ತೆ ಆಗ್ತಿರ್ತದೆ ನಿಮಗೆ. ನಾನು ಹೇಳಿದ ಹಾಗೆ ಒಂದೊಂದು ಗ್ರಹಗಳ ಬದಲಾವಣೆಗಳು ಕೇವಲ ಒಂದು ವಾರದ ಅಂತರಗಳಲ್ಲಿ ಆಗ್ತಾ ಇರುತ್ತೆ. ಆ ಅಂತರಗಳಲ್ಲಿ ಆಗೋದ್ರಿಂದ ಕೆಲವು ಶುಭ ಇದೆ, ಕೆಲವು ಅಶುಭ ಇದೆ, ಒಂದು ಒಳಿತಾಗತ್ತು, ಒಂದು ಕೆಟ್ಟದಾಗಂತಹ ಎಲ್ಲ ಸ್ವಭಾವಗಳು ಮಿಶ್ರ ಫಲಗಳಿಂದ ಕೂಡಿರುವಂತಹ ರಾಶಿ ಆಗತ್ತೆ ಮೇಷರಾಶಿ. ಆದ್ದರಿಂದ ಮೇಷರಾಶಿ ಅಧಿಪತಿಯಾದಂಥ ಕುಜಗ್ರಹನ ಧ್ಯಾನವನ್ನು ಮಾಡಿ, ಸುಬ್ರಹ್ಮಣ್ಯಗೊಂದು ಆರಾಧನೆಯನ್ನು ಮಾಡಿ ಒಳಿತಾಗತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದ ಮೇಷರಾಶಿಯ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.